ಕೆಲವು ಆ, ಇದು ಕಾಪರ್ ಪ್ಲೇಟ್, ಇದೊಂದು ಜಿಂಕ್ ಪ್ಲೇಟ್. ನಾನು ಐದು ಕಪ್ಗಳಲ್ಲಿ ನೀರು ತಗೊಂಡು ಅದರಲ್ಲಿ ನಾನು ಸಾಲ್ಟನ್ನು ಹಾಕೀನಿ, ಹೌದಾ? ಎನ್ ಎ ಸಿ ಎಲ್. ಈ ಸಾಲ್ಟನ್ನು ಹಾಕಿ ಅದು ನೀರಿನಲ್ಲಿ ಕರಗಬೇಕು. ಕರಗಿದ ನಂತರ ಕನೆಕ್ಷನ್ ಹೆಂಗೆ ಕೊಡ್ಬೇಕಂದ್ರೆ, ಒಂದು ಕಪ್ನಲ್ಲಿ ಕಾಪರ್ದಿಂದ ಜಿಂಕಿ ಕನೆಕ್ಷನ್ ಕೊಡಬೇಕು, ಅದೇ ಕಪ್ನಲ್ಲಿ ಇನ್ನೊಂದು ಕಾಪರ್ ಇರಬೇಕು, ಅದನ್ನು ತಂದು ಇನ್ನೊಂದು ಜಿಂಕಿ ಕನೆಕ್ಷನ್ ಕೊಡಬೇಕು. ಈ ಥರ ಐದರಿಂದ ಆರು ಕಪ್ಗಳಲ್ಲಿ ನಾವು ಈ ಸಾಲ್ಟ್ನ ಸೊಲ್ಯೂಷನ್ ಮಾಡಿಕೊಂಡು ಅದನ್ನ ಪಾಸಿಟಿವ್ ನೆಗೆಟಿವ್ ಪಾಸಿಟಿವ್ ನೆಗೆಟಿವ್, ಒಂದು ಕ್ಯಾಥೋಡ್ ಆಗಿ ಆಕ್ಟ್ ಆಗ್ತದೆ, ಇನ್ನೊಂದು ಅನೋಡ್ ಆಗಿ ಆಕ್ಟ್ ಆಗ್ತದೆ. ಇದರ ಮೂಲಕ ನಾವು ವಿದ್ಯುತ್ ಬಲ್ಬ್ ಅನ್ನ ಬೆಳಗಿಸ್ಬೋದು. ಹೇಗಪ್ಪ ಅಂದ್ರೆ, ಇದರಲ್ಲಿರ್ತಕ್ಕಂಥ ಎನ್ ಎ ಸಿ ಎಲ್ ವಿಭಜನೆಗೊಳ್ತದೆ. ವಿಭಜನೆಗೊಂಡು ಈ ವಾಹಕದ ಮೂಲಕ, ಅಂದ್ರೆ ಈ ಕನೆಕ್ಟಿಂಗ್ ವೈರ್ ಮೂಲಕ ಎಲೆಕ್ಟ್ರಾನ್ಗಳ ಹರಿವಿಕೆ ಉಂಟಾಗಿ ಒಂದು ಎಲ್ ಇ ಡಿ ಬಲ್ಬ್ ನಮ್ಗೆ ಏನ್ ಮಾಡ್ಬೋದು, ಗ್ಲೋ ಮಾಡ್ಬೋದು ಗ್ಲೋ ಮಾಡ್ಬೋದು. ಇದನ್ನ ಹಿಡಿತೀನಿ, ಇದನ್ನ ಹಿಡಿಯಬೇಕು ಅದು. ಈಗ ನೋಡ್ರಿ, ಫೋಕಸ್ ಮಾಡಿ. ಈಗ ನೋಡ್ರಿ, ಈಗ ಬಲ್ಬ್ ಬೆಳಗಿತಾ? ನಾವ್ ಏನ್ ಮಾಡೀವಿ ಇಲ್ಲಿ, ಯಾವುದೇ ರೀತಿ ಕರೆಂಟನ್ನ ಸಪ್ಲೈ ತಗೊಂಡಿಲ್ಲ, ಜೊತೆಗೆ ನಾವು ಯಾವುದೇ ರೀತಿಯ ಶೆಲ್ಲನ್ನು ತಗೊಂಡಿಲ್ಲ. ಆದರೂ ನಾವು ಒಂದು ಎಲ್ ಇ ಡಿ ಬಲ್ಬನ್ನು ಬೆಳಗಿಸ್ತಾ ಇದ್ದೀವಿ. ಅಂದ್ರೆ ಈ ರಾಸಾಯನಿಕ ವಿಭಜನೆಯ ಮೂಲಕನೂ ಸಹ ನಾವು ಎಲೆಕ್ಟ್ರಾನ್ ಇದು ಎಲೆಕ್ಟ್ರಾನ್ ಹರಿವಿಕೆಯನ್ನು ವಾರದ ಕನೆಕ್ಟಿಂಗ್ ವೈರ್ದಲ್ಲಿ ಮಾಡ್ಬೋದು. ಇದರ ಮೂಲಕ ನಾವು ರಾಸಾಯನಿಕ ಕ್ರಿಯೆಯ ಮೂಲಕನೂ ವಿದ್ಯುತ್ ಉತ್ಪಾದನೆಯನ್ನ ಮಾಡ್ಬೋದು. ಇದೇ ಮೆಥಡ್ ಮೂಲಕ ಈ ಶೆಲ್ಗಳಲ್ಲಿಯೂ ಸಹ ರಾಸಾಯನಿಕ ಕ್ರಿಯೆಯಿಂದ ವಿದ್ಯುತ್ ಉತ್ಪಾದನೆ ಆಗ್ತದೆ. ನಾವು ಸಿಂಪಲ್ ಆಗಿ ನಾವು ಏನ್ ಮಾಡಿದೀವಿ ಇಲ್ಲಿ, ಈ ಸಾಲ್ಟ್ ವಾಟರ್ನ ತೆಗೆದುಕೊಂಡು ಒಂದು ಜಿಂಕ್ ಪ್ಲೇಟು ಇನ್ನೊಂದು ಕಾಪರ್ ಪ್ಲೇಟ್ ಅನ್ನ ಅಲ್ಟರ್ನೇಟ್ ಆಗಿ ಕನೆಕ್ಷನ್ ಮಾಡ್ತಾ ನಾವು ಈ ಎಲ್ ಇ ಡಿ ಬಲ್ಬ್ ಅನ್ನ ಬೆಳೆಸ್ಬೋದು. ಇದೇ ರೀತಿಯಲ್ಲಿ ನಾವು ಈ ನಿಂಬುದಲ್ಲಿಯೂ ಸಹ ಒಂದು ಜಿಂಕ್ ಮತ್ತು ಒಂದು ಕಾಪರ್ ಅನ್ನು ಇನ್ಸರ್ಟ್ ಮಾಡಿ ಹಾಗೂ ಸಹ ನಾವು ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ಬೋದು. ಅಂದ್ರೆ ಯಾವುದೇ ರೀತಿಯ ಶೆಲ್ ಆಗಲಿ ಅಥವಾ ಹೊರಗಿಂದ ಎಲೆಕ್ಟ್ರಾ ಕರೆಂಟನ್ನು ಸಪ್ಲೈ ಇಲ್ಲದೂ ನಾವು ಕೇವಲ ನೀರು ಮತ್ತು ಉಪ್ಪನ್ನು ಬಳಸಿಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ನಾವು ವಿದ್ಯುತ್ ಉತ್ಪಾದನೆಯನ್ನ ಮಾಡಬಹುದು ಅಂತಕ್ಕಂಥದ್ದನ್ನು ನಾವು ಈ- ಈ ಪ್ರಯೋಗದ ಮೂಲಕ ತೋರಿಸ್ಬೋದು. ಹೌದಾ? ನೀವೆಲ್ಲರೂ ಕಾಣ್ತೀರಿ ಇಲ್ಲಿಗ?
ಹ್ಞೂ ರೀ.
ನಾವು ವಿದ್ಯುತ್ ಉತ್ಪಾದನೆ ಮಾಡಿವಿ ಕೇವಲ ಈ ಉಪ್ಪು ನೀರನ್ನು ತೆಗೆದುಕೊಂಡು. ಧನ್ಯವಾದ. ಬಂದು.